ನಮಸ್ತೆ ಫ್ರೆಂಡ್ಸ್, Latha Aduge channel ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಕ್ಯಾರೆಟನ್ನು ಬಳಸಿಬಿಟ್ಟು ಈ ಥರ ಸ್ವೀಟನ್ನು ಮಾಡಿದ್ದೀನಿ. ನೀವು ಸಹ ಈ ಥರ ಸ್ವೀಟನ್ನು ಮಾಡಿಬಿಟ್ಟು ಹೇಗಿತ್ತು ಅಂತ ಹೇಳಿ ನಮಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನೋಡಿ ಇಲ್ಲಿ ನಮಗೆ ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು ಸ್ವೀಟು ಸಾಫ್ಟಾಗಿ ಏನು ನಾರ್ಮಲ್ ಹೊರಗಡೆ ಎಲ್ಲ ಸಿಗುತ್ತಲ್ಲ ಸೇಮ್ ಅದೇ ಥರ ಬಂದಿದೆ. ನೀವು ಸಹ ಈ ಥರ ಮಾಡಿ ನಮಗೆ ಹೇಗೆ ಬಂತು ಅಂತ ಹೇಳಿ ತಿಳಿಸಿ. ನಾನಿಲ್ಲಿ ಇವತ್ತು ಕ್ಯಾರೆಟಿಂದ ಸ್ವೀಟನ್ನು ಮಾಡೋದು ತೋರಿಸ್ತಾ ಇದ್ದೀನಿ. ಸ್ವೀಟನ್ನು ಮಾಡೋದಕ್ಕೆ ನಾನಿಲ್ಲಿ ಒಂದು 3 ಕ್ಯಾರೆಟನ್ನು ತೊಗೊಂಡಿದ್ದೀನಿ. ಕ್ಯಾರೆಟನ್ನು ಮೇಲ್ಗಡೆ ಸಿಪ್ಪೆನ ತೆಗೆದುಬಿಟ್ಟು ಕ್ಲೀನಾಗಿ ತೊಳೆದ್ಬಿಟ್ಟಿಟ್ಕೊಂಡಿದ್ದೀನಿ. ಇವಾಗ ಕ್ಯಾರೆಟನ್ನು ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡ್ಕೋಬೇಕು. ಇದನ್ನೇನು ತುರಿಯೋ ಅವಶ್ಯಕತೆ ಇರಲ್ಲ, ಯಾಕಂದರೆ ನಾವು ಗ್ರೈಂಡ್ ಮಾಡೋದ್ರಿಂದ ಸಣ್ಣ ಪೀಸ್ಗಳನ್ನಾಗಿ ಮಾಡಿಕೊಂಡ್ರೆ ಅದು ಗ್ರೈಂಡ್ ಆಗುತ್ತೆ. ಇದೇ ರೀತಿ ನಾನು 3 ಕ್ಯಾರೆಟನ್ನು ಸಹ ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ. ಇವಾಗ ಕ್ಯಾರೆಟನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಒಂದು ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ. ಹೆಚ್ಚಿರುವಂತಹ ಕ್ಯಾರೆಟನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದನ್ನು ಸಣ್ಣದಾಗಿ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಗ್ಲಾಸು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಗ್ರೈಂಡ್ ಮಾಡಿಟ್ಕೊಂಡಿರುವಂತಹ ಕ್ಯಾರೆಟ್ ಜ್ಯೂಸನ್ನು ನಾನು ಇಲ್ಲಿ ಒಂದು ಪಾತ್ರೆಗೆ ಶೋಧಿಸ್ಕೊಳ್ತೀನಿ. ಒಂದು ಚಮಚದಿಂದ ಈ ರೀತಿ ಪ್ರೆಸ್ ಮಾಡಿ, ಅಂದರೆ ನಮಗೆ ಅದರಲ್ಲಿ ಇರುವಂತಹ ಜ್ಯೂಸ್ ಎಲ್ಲ ಪಾತ್ರೆಯಲ್ಲಿ ಇಳ್ಕೊಳ್ಳುತ್ತೆ. ಇವಾಗ ನಾವೇನು ನೀರನ್ನು ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ, ನಮಗೆ ಕ್ಯಾರೆಟ್ ಜ್ಯೂಸು ಇವಾಗ ಕೆಳಗಡೆ ಬಂದಿದೆ. ಹಾಗೆಯೇ ನಾನು ಈಗ ಏನು ಮೇಲ್ಗಡೆ ಬಂದಿದೆ ಅಲ್ಲ, ಇದನ್ನು ನಾನು ಮತ್ತೆ ಇನ್ನೊಂದು ಸರಿ ಗ್ರೈಂಡ್ ಮಾಡ್ಕೊಳ್ತೀನಿ. ಅದಕ್ಕೆ ನಾನಿಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಸೇರಿಸ್ಬಿಟ್ಟು ಇದನ್ನು ಮತ್ತೆ ಒಂದು ಸರಿ ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ಇವಾಗ ನಾನು ಮತ್ತೆ ಒಂದು ಸರಿ ಗ್ರೈಂಡ್ ಮಾಡಿ ಇಟ್ಕೊಂಡಿರುವುದನ್ನು ಮತ್ತೆ ಒಂದು ಸರಿ ಶೋಧಿಸ್ಕೊಳ್ತೀನಿ. ನಾವು ಈ ರೀತಿ 2 ಸರಿ ಮಾಡೋದ್ರಿಂದ ನಮಗೆ ಜ್ಯೂಸು ಜಾಸ್ತಿ ಸಿಗುತ್ತೆ, ನಮಗೆ ಹಾಗೆಯೇ ಸ್ವೀಟು ಜಾಸ್ತಿ ಪ್ರಮಾಣ ಆಗುತ್ತೆ. ಇವಾಗ ನಮಗೆ ಇಷ್ಟು ಕ್ಯಾರೆಟ್ ಜ್ಯೂಸ್ ಬಂದಿದೆ. ಇವಾಗ ಕ್ಯಾರೆಟ್ ಜ್ಯೂಸು ರೆಡಿ ಆದಮೇಲೆ ನಾನು ಒಂದು ಬೌಲಿಂದ ಈ ಜ್ಯೂಸನ್ನು ಅಳ್ಕೊಳ್ತೀನಿ. ಈ ಥರ ಅಳತೆ ಮಾಡೋದ್ರಿಂದ ನಮಗೆ ಬೆಲ್ಲವನ್ನು ಹಾಕೋದಕ್ಕೆ ಸಹಾಯವಾಗುತ್ತೆ. ಇವಾಗ ನಮಗೆ ಟೋಟಲ್ಲು 2 ಬೌಲಷ್ಟು ನಮಗೆ ಕ್ಯಾರೆಟ್ ಜ್ಯೂಸು ರೆಡಿಯಾಗಿದೆ.
ಇವಾಗ ನಾನಿಲ್ಲಿ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಯಾವ ಬಟ್ಲಲ್ಲಿ ಇವಾಗ ಕ್ಯಾರೆಟ್ ನೀರನ್ನು ಅಳತೆ ಮಾಡ್ಕೊಂಡಲ್ಲ ಜ್ಯೂಸನ್ನು, ಅದೇ ಬೌಲಲ್ಲೇ ಮುಕ್ಕಾಲು ಬೌಲಷ್ಟು ನಾನು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ನಾನಿಲ್ಲಿ ಒಂದು ಕಾಲು ಬೌಲಷ್ಟು ನೀರನ್ನು ಹಾಕ್ಕೊಳ್ತೀನಿ. ಇದು ಬೆಲ್ಲ ಕರಗಬೇಕು, ಇದು ಪಾಕ ಥರ ಏನು ಬರೋ ಅವಶ್ಯಕತೆ ಇಲ್ಲ, ಇದು ಕರಗಿದ್ರೆ ಸಾಕು. ಇವಾಗ ಬೆಲ್ಲ ಕರಗಿಸ್ಕೊಳ್ತೀನಿ. ನಮಗೆ ಬೆಲ್ಲ ಕರಗಿದೆ. ಇದನ್ನು ನಾನು ಒಂದು ಪಾತ್ರೆಗೆ ಸೋಸ್ಕೊಳ್ತೀನಿ. ಅಂದರೆ ಬೆಲ್ಲದಲ್ಲಿ ಏನಾದರೂ ಕಸರು ಅದು ಇದ್ದರೆ ಬರುತ್ತೆ ಅಂತ ಹೇಳಿಬಿಟ್ಟು. ಇವಾಗ ನಾನು ಇದನ್ನು ಅಳತೆ ಮಾಡ್ಕೊಳ್ತೀನಿ. ಅದಕ್ಕೂ ಮುಂಚೆ ನಾನಿಲ್ಲಿ ಏನು ಕ್ಯಾರೆಟ್ ಜ್ಯೂಸನ್ನು ಸ್ಟವ್ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಗ್ಯಾಸನ್ನು ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಇವಾಗ ನಾನು ಬೆಲ್ಲದ ಹಾಲನ್ನು ಎಷ್ಟು ಬಂದಿದೆ ಅಂತ ಹೇಳಿ ಅಳೆದ್ಬಿಟ್ಟು ತೋರಿಸ್ತೀನಿ. ನೋಡಿ, ಇಲ್ಲಿ ನಮಗೆ ಮುಕ್ಕಾಲು ಬಟ್ಲಷ್ಟು ನಮಗೆ ಬೆಲ್ಲದ ನೀರು ಸಿಕ್ಕಿದೆ. ಇವಾಗ ನಾನು ಅದನ್ನು ಕ್ಯಾರೆಟ್ ಜ್ಯೂಸ್ ಒಳಗಡೆ ಹಾಕ್ಕೊಂಡಿದ್ದೀನಿ. ಇವಾಗ ಇದೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ನಾನು ಒಂದು ಬೌಲನ್ನು ತೊಗೊಂಡ್ಬಿಟ್ಟು ಅದಕ್ಕೆ ಒಂದು 10 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾರ್ನ್ಫ್ಲವರನ್ನು ಹಾಕೋದ್ರಿಂದ ನಮಗೆ ಸ್ವೀಟು ಗಟ್ಟಿಯಾಗಿ ಬರುತ್ತೆ, ಹಾಗೆಯೇ ಚೆನ್ನಾಗಿ ಬರುತ್ತೆ ಅಂತ ಹೇಳಿಬಿಟ್ಟು. ನೀವು ಸಣ್ಣ ಟೇಬಲ್ ಸ್ಪೂನ್ ಆದರೆ 10 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ನಾವು ಯಾವ ಬಟ್ಲಲ್ಲಿ ನಾವು ಕ್ಯಾರೆಟ್ ಜ್ಯೂಸು ಮತ್ತು ಬೆಲ್ಲದ ಹಾಲನ್ನು ಅಳೆದ್ಬಿಟ್ಟು ಹಾಕ್ಕೊಂಡಿದ್ವಲ್ಲ, ಅದರಲ್ಲಿ ಒಂದು ಅರ್ಧ ಬಟ್ಲಷ್ಟು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಕಾಲು ಬಟ್ಲಷ್ಟು ನೀರನ್ನು ಹಾಕಿಬಿಟ್ಟು ಗಂಟು ಆಗದೆ ಇರೋ ಥರ ಇದನ್ನು ನಾನು ಕರಗಿಸ್ಕೊಳ್ತೀನಿ. ಈ ಕಾರ್ನ್ಫ್ಲವರಲ್ಲಿ ಯಾವುದೇ ರೀತಿ ಗಂಟಿರಬಾರ್ದು. ಗಂಟಿತ್ತು ಅಂತ ಹೇಳಿದರೆ ನಮಗೆ ಅಲ್ಲಿ ನಾವು ಸ್ಟವ್ ಮೇಲೆ ಹಾಕಿದಾಗ ಅದು ಗಂಟಾಗ್ಬಿಡುತ್ತೆ. ನೋಡಿ, ಇಲ್ಲಿ ಈ ರೀತಿ ಗಂಟಿಲ್ಲದೆ ಇರೋ ರೀತಿ ಕರಗಿಸ್ಕೊಂಡಿದ್ದೀನಿ. ಇವಾಗ ಕ್ಯಾರೆಟು ಮತ್ತು ಬೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಇವಾಗ ನಾವೇನು ಕಾರ್ನ್ಫ್ಲವರನ್ನು ನೀರು ಹಾಕ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕಿಬಿಟ್ಟು ಗೂರಾಡ್ಕೊಳ್ತಾ ಇದ್ದೀನಿ. ಕಾರ್ನ್ಫ್ಲವರ್ ಹಾಕೋವರೆಗೂ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಟಿರಿ. ಇವಾಗ ನಾನು ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕೈಯಾಡಿಸ್ಕೊಳ್ತಾ ಇರಬೇಕು, ಇಲ್ಲ ಅಂತ ಹೇಳಿದರೆ ತಳ ಹಿಡಿಯುತ್ತೆ. ಇದು ಎಲ್ಲ ಗಟ್ಟಿಯಾಗಿಬಿಟ್ಟು ನಮಗೆ ಸುತ್ತಲೂ ಬಿಟ್ಕೊಳ್ಳುತ್ತೆ. ಆವಾಗ ನಮಗೆ ಈ ಸ್ವೀಟು ರೆಡಿಯಾಗುತ್ತೆ. ಅಲ್ಲಿವರೆಗೂ ಕೈಯಾಡಿಸ್ಕೊಳ್ತಾ ಇರಬೇಕು. ಆದಷ್ಟು ನಾವು ಏನು ಬಳಸುವಂತಹ ಪಾತ್ರೆ ಸ್ವಲ್ಪ ತಳ ದಪ್ಪ ಇರೋದನ್ನು ನೋಡಿಬಿಟ್ಟು ತಗೊಳ್ಳಿ. ಇದು ಕ್ಯಾರೆಟು ಮತ್ತು ಕಾರ್ನ್ಫ್ಲವರು ಮಿಕ್ಸ್ ಆಗ್ತಾ ಆಗ್ತಾ ನಮಗೆ ಇದು ಗಟ್ಟಿ ಬರುತ್ತೆ. ನೋಡಿ, ಇಲ್ಲಿ ಈ ಥರ ಗಟ್ಟಿ ಆಗ್ತಾ ಇದೆ. ಹಾಗೆಯೇ ಚೆನ್ನಾಗಿ ಕುದಿಯೋದಕ್ಕೂ ಸ್ಟಾರ್ಟ್ ಆಗಿದೆ.
ಇವಾಗ ಇದು ಕುದೀತಾ ಇದೆ. ಇವಾಗ ನಾನು 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಹಲ್ವಕ್ಕೆ ಯಾವಾಗಲೂ ತುಪ್ಪ ಒಳ್ಳೆ ಕಾಂಬಿನೇಷನ್ನು, ಹಾಗೆಯೇ ಅದು ಚೆನ್ನಾಗಿರುತ್ತೆ. ಯಾಕೆಂದರೆ ನಮಗೆ ತುಪ್ಪ ಹಾಕೋದ್ರಿಂದ ಇದು ಪಾತ್ರೆಗೆ ಹಿಡಿಯೋದಿಲ್ಲ, ಮತ್ತು ನಾವು ಏನು ಬೇಕ್ರಿಲಿ ಮತ್ತು ಹೊರಗಡೆ ಎಲ್ಲ ಹಲ್ವ ತಿಂತೀವಲ್ಲ, ಸೇಮ್ ಅದೇ ರೀತಿ ಇರುತ್ತೆ. ಅದಕ್ಕೋಸ್ಕರ ತುಪ್ಪನ ಯೂಸ್ ಮಾಡಿ. ಇವಾಗ ತುಪ್ಪ ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ನಾನು ಮತ್ತೆ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ತುಪ್ಪನ ಕರಗಿಸ್ಬಿಟ್ಟು ಹಾಕ್ತಾಯಿಲ್ಲ, ಈ ರೀತಿ ಗಟ್ಟಿ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ನೀವು ಕರಗಿಸ್ಬಿಟ್ಟು ಹಾಕೋದಾದರೆ ಒಂದು ಸರಿಗೆ ಎರಡೆರಡು ಟೇಬಲ್ ಸ್ಪೂನಂತೆ ಒಂದು 4 ಟೇಬಲ್ ಸ್ಪೂನ್ ಆದ್ರೂ ಹಾಕ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಗಟ್ಟಿ ತುಪ್ಪ ಹಾಕಿರೋದ್ರಿಂದ ಮೊದಲಿಗೆ 1 ಟೇಬಲ್ ಸ್ಪೂನು, ಇವಾಗ 1 ಟೇಬಲ್ ಸ್ಪೂನು, 2 ಸರಿ ತುಪ್ಪನ ಬಳಸ್ಕೊಂಡಿದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡಿ ಮತ್ತೆ ಕುದಿಸ್ಕೋಬೇಕು. ಇವಾಗ ನಮಗೆ ಒಂದು 8ರಿಂದ 10 ನಿಮಿಷ ಆಗಿದೆ, ಇದು ಕುದೀತಾ ಇದೆ. ಇದು ನಮಗೆ ಪೂರ್ತಿ ಚೆನ್ನಾಗಿ ಕುದಿಬೇಕು, ಆವಾಗಲೇ ನಮಗೆ ಪೀಸ್ಗಳನ್ನಾಗಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಅದಕ್ಕೋಸ್ಕರ ನಾನು ಇನ್ನೂ ಒಂದು 4ರಿಂದ 5 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಇವಾಗ ಇದು ಚೆನ್ನಾಗಿ ಕುದ್ದಿದೆ ನೋಡಿ. ಇಲ್ಲಿ ನಮಗೆ ಈ ಥರ ಚೆನ್ನಾಗಿ ಈ ಥರ ಅಂದರೆ ಪಾತ್ರೆ ಬಿಟ್ಟು ಬರಬೇಕು. ಇವಾಗ ನಾನು ಇದಕ್ಕೆ ಕುಂಬಳಕಾಯಿ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು, ನೀವು ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಹೇಳಿದರೆ ಇಲ್ಲ. ಇದಕ್ಕೆ ನೀವು ಕುಂಬಳ ಬೀಜ ಇಲ್ಲ ಅಂತ ಹೇಳಿದರೆ ಗೋಡಂಬಿ ಬೀಜ ಇಲ್ಲ ಬಾದಾಮಿ ಈ ಥರ ಅವನ್ನ ಸಣ್ಣದಾಗಿ ಕಟ್ ಮಾಡಿ ಕೂಡ ಯೂಸ್ ಮಾಡ್ಕೋಬೋದು. ಇವಾಗ ನಾನು ಸ್ಟವನ್ನು ಆಫ್ ಮಾಡ್ಕೊಳ್ತೀನಿ. ಸ್ಟವನ್ನು ಆಫ್ ಮಾಡ್ಕೊಂಡಾದ್ಮೇಲೆ ಭಾಳ ಹೊತ್ತು ನಾವು ಮಾಡಿರುವಂತಹ ಪಾತ್ರೆಯಲ್ಲೇ ಬಿಡಬಾರ್ದು, ಯಾಕೆಂದರೆ ಇದು ಅಲ್ಲೇ ಗಟ್ಟಿಯಾಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ತಟ್ಟೆಗೆ ಎಣ್ಣೆ ಅಥವಾ ತುಪ್ಪ ನಿಮಗೆ ಯಾವುದನ್ನಾದ್ರೂ ಹಚ್ಕೊಂಡ್ಬಿಟ್ಟು ಆದಷ್ಟು ತುಪ್ಪನೇ ಹಚ್ಕೊಳ್ಳಿ. ಈ ಥರ ನಾವು ಮಾಡಿರುವಂತಹ ಸ್ವೀಟನ್ನು ತಟ್ಟೆಗೆ ಹಾಕ್ಕೋಬೇಕು. ಇವಾಗ ಇದನ್ನು ಏನಿಲ್ಲ ಅಂತ ಅಂದರೂ ಒಂದು ಅರ್ಧ ಗಂಟೆ ಗಟ್ಟಿಯಾಗೋದಕ್ಕೆ ಬಿಡಬೇಕು. ಇದನ್ನು ತಣ್ಣಗಾದ್ಮೇಲೆ ಪೀಸ್ ಮಾಡ್ಕೊಳ್ತೀನಿ. ಇವಾಗ ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಆಗಿದೆ ನೋಡಿ, ನಮಗೆ ಎಲ್ಲ ತಣ್ಣಗಾಗಿ ಇದು ಗಟ್ಟಿಯಾಗಿದೆ. ಇವಾಗ ನಾನು ಇನ್ನೊಂದು ಪ್ಲೇಟಿಗೆ ಇದನ್ನು ತೆಕ್ಕೊಳ್ತೀನಿ. ನೋಡಿ, ಇಲ್ಲಿ ನಮಗೆ ಗಟ್ಟಿಯಾಗಿ ಯಾವ ಥರ ಬಂದಿದೆ. ಪ್ಲೇಟಲ್ಲಿ ಒಂದು ಸ್ವಲ್ಪನೂ ಸಹ ನಮಗೆ ಉಳ್ಕೊಂಡಿಲ್ಲ. ಇವಾಗ ಇದನ್ನು ನಿಮಗೆ ಯಾವ ಸೈಜಿಗೆ ಬೇಕಲ್ಲ ಆ ಸೈಜಿಗೆ ನೀವು ಇದನ್ನು ಯಾವ ಶೇಪಲ್ಲಿ ಬೇಕೋ ಆ ಶೇಪಿಗೆ ಕಟ್ ಮಾಡ್ಕೋಬೋದು.